ಧಾರವಾಡದ ಸುತ್ತೂರಿನಲ್ಲಿರುವ ಶ್ರೀ ಬಸವೇಶ್ವರ Rural Education and Development ಟ್ರಸ್ಟ್ನ ವತಿಯಿಂದ 79ನೇ ಸ್ವಾತಂತ್ರ್ಯೋತ್ಸವವನ್ನು ಭಾವಭಕ್ತಿಯಿಂದ ಆಚರಿಸಲಾಯಿತು. ಧ್ವಜಾರೋಹಣವನ್ನು ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ಶರಣಪ್ಪ ಎಂ ಕೊಟಗಿ ನೆರವೇರಿಸಿ ಮಾತನಾಡುತ್ತಾ, ಭಾರತವು ಜಗತ್ತಿನಲ್ಲೇ ಅತ್ಯಂತ ವೇಗವಾಗಿ ಅಭಿವೃದ್ಧಿಯಾಗುತ್ತಿರುವ ದೇಶವಾಗಿದೆ. ಈ ದೇಶದ ಭವಿಷ್ಯ ರೂಪುಗೊಳಿಸುವಲ್ಲಿ ಯುವಕರ ಪಾತ್ರ ಅತ್ಯಂತ ಮಹತ್ವದ್ದು. ಮಹಾತ್ಮ ಗಾಂಧೀಜಿ, ಡಾಕ್ಟರ್ BR Ambedkar ಹಾಗೂ ಇತರ ವೀರರು ತ್ಯಾಗದಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದಿದ್ದಾರೆ. ಅವರ ಮಾರ್ಗದರ್ಶನದಡಿಯಲ್ಲಿ ದೇಶವು ಆರ್ಥಿಕ, ಸಾಮಾಜಿಕ ಮತ್ತು ಧಾರ್ಮಿಕವಾಗಿ ಮುನ್ನುಗ್ಗುತ್ತಿದೆ ಎಂದು ಹೇಳಿದರು.
राष्ट्रगीत एक साथ शुरू कर।
जनगण अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल बंगा यमुना गंगा उच्छल जलधि तरंगा। तव शुभ नामे जागे, तव शुभ आशीष जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 जय।
ಇವತ್ತಿನ ದಿನ ಭಾಳ ಹೆಮ್ಮೆಯ ದಿನ. 79ನೆಯ ಸ್ವಾತಂತ್ರ್ಯೋತ್ಸವದ ಈ ಶುಭ ದಿನದಂದು ಎಲ್ಲರಿಗೂ, ಇಡೀ ಭಾರತ ದೇಶದ 140 ಕೋಟಿ ಗೌರವಾನ್ವಿತ ಮತದಾರರಿಗೆ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳೋದರೊಂದಿಗೆ, ಏನು 79 ವರ್ಷದ ಹಿಂದೆ 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಗುವಾಗ ಲಕ್ಷಾಂತರ ಜನಗಳು ಬಲಿದಾನವನ್ನು ಗೈದಿದ್ದಾರೆ.
ಅವರ ಬಲಿದಾನದ ಪ್ರತೀಕವಾಗಿ ಇವತ್ತು ನಮಗೆ ಸ್ವಾತಂತ್ರ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ದೇಶ ಇಡೀ ವಿಶ್ವದಲ್ಲಿಯೇ ಅತ್ಯಂತ ಬಲಿಷ್ಠ ಹೊಂದುತ್ತಿರುವ, ಪ್ರಗತಿ ಹೊಂದುತ್ತಿರುವ ದೇಶವಾಗಿ ಹೊರಹೊಮ್ಮಲು ಹಿಂದಿನವರು 1947ರಲ್ಲಿ ಸರ್ಕಾರ ರಚನೆಗೊಂಡಾಗ ಅವರು ಹಾಕಿಕೊಂಡ ಕಾರ್ಯಗಳೇ ಇವತ್ತು ನಮಗೆ ಭದ್ರ ಬುನಾದಿಯಾಗಿದೆ ಅಂತ ಹೇಳೋದ್ರೊಂದಿಗೆ ಜಾತಿ ಮತ ಗೌಣವಾಗಬೇಕು. ಯುವ ಜನರು ಈ ದೇಶ ನಮಗೇನು ಕೊಡ್ತು, ಈ ದೇಶದಿಂದ ನಮಗೇನಾಯ್ತು ಅನ್ನೋದಕ್ಕಿಂತ ಈ ದೇಶಕ್ಕೆ ನಮ್ಮ ಕೊಡುಗೆ ಏನು, ಈ ದೇಶಕ್ಕೆ ನಾವು ಏನು ಮಾಡಬೇಕು, ಈ ದೇಶ ಅಭಿವೃದ್ಧಿ ಆಗಬೇಕು, ಈ ದೇಶ ವಿಶ್ವದಲ್ಲೇ ಅತ್ಯಂತ ಬಲಿಷ್ಠ ದೇಶವಾಗಬೇಕು, ಭಾವೈಕ್ಯತೆಯಿಂದ ಇರಬೇಕು ಅನ್ನುವ ಸಂದೇಶ ಸಾರಬೇಕಾದ್ರೆ ಯುವಕರು ಇವತ್ತಿನ ದಿನ ಒಂದು ದೃಢ ಸಂಕಲ್ಪ ಮಾಡಬೇಕಂತೇಳಿ ನಾನು ಹೇಳ್ತಾ ಇದ್ದೀನಿ.
ಆನಂದ ರಾಮದುರ್ಗ, ಡಾಕ್ಟರ್ ಸೋಹನ್ ಮನಗುತ್ತಿ, ಡಾಕ್ಟರ್ ವಾಸಿಂ ಪಟೇಲ್ ಹಾಗೂ ಬಿಇಡಿ ಕಾಲೇಜಿನ ಹಿರಿಯ ಉಪನ್ಯಾಸಕರು ಶ್ರೀ ಎಲ್.ವೈ. ಬುಡ್ಡನವರ, ಶ್ರೀ ವಾಗೀಶ್ ಹಿರೇಮಠ, ಶ್ರೀ ರಂಗಪ್ಪ ದಸರಾ, ಶ್ರೀಮತಿ ಮಂಗಳ ಹಿರೇಮಠ, ಕುಮಾರಿ ಸೌಭಾಗ್ಯ ಗೌಡರ್, ಶ್ರೀ ಪ್ರವೀಣ್ ಪೂಜಾರಿ ಮುಂತಾದವರು ಪಾಲ್ಗೊಂಡರು. ಸಮಾರಂಭದ ನಿರೂಪಣೆಯನ್ನು ರೂರಲ್ ಬಿಇಡಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಮಾಂತೇಶ್ ಹಿರೇಮಠ ನಡೆಸಿ ವಂದಿಸಿದರು. ಈ ಸಂದರ್ಭದಲ್ಲಿ ಬಿಇಡಿ ಪ್ರಥಮ ವರ್ಷದ ವಿದ್ಯಾರ್ಥಿನಿಯರಾದ ರೇಣುಕಾ ಕಮತ್ತೊರ ಮತ್ತು ರಿಯಾ ದಾಡೆವಾಲೆ ಸ್ವಾತಂತ್ರ್ಯೋತ್ಸವದ ಮಹತ್ವದ ಕುರಿತು ಭಾಷಣ ಮಾಡಿದರು. ರಾಜೇಶ್ವರಿ ಕೆಎಚ್ ಮತ್ತು ಸಚಿನ್ ಮಡಿವಾಳ ದೇಶಭಕ್ತಿಗೀತೆಗಳನ್ನು ಹಾಡಿ ಪ್ರೇಕ್ಷಕರ ಮನಗೆದ್ದರು.